ಹಲೋ ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ನಿಮಗೆ ಇವತ್ತು ಮಸ್ಕತ್ ತೋರಿಸ್ತಾ ಇದ್ದೇನೆ. Welcome welcome. ನಿಮ್ಮ ಅನ್ಶಮ್ನ ಜೊತೆ ನೀವು ಮಸ್ಕತ್ತನ್ನು ನೋಡ್ತೀರಾ? ನೋಡಿ, ಬನ್ನಿ ಬನ್ನಿ ಬನ್ನಿ. ನಿಮಗೆ ಇವತ್ತು ಮಸ್ಕತ್ ತೋರಿಸ್ತೇನೆ. ನಮಗೆ ಸ್ವಲ್ಪ ಹೊರಗಡೆ ಕೆಲಸ ಇತ್ತು. ನಾವು ಇವತ್ತು ಆ ವೀಸಾ ಆಫೀಸಿಗೆ ಹೋಗಿ ನಂದೊಂದು ಕಾರ್ಡ್ ಇತ್ತು, ಅದನ್ನು ತಗೊಂಡು ಬರೋಣ ಅಂತ ಹೊರಟಿದ್ವಿ. ಹಾಗೆ ನಿಮಗೆ ನೀವೆಲ್ಲ ಕೇಳ್ತಾ ಇದ್ರಲ್ಲ ಆಗಾಗ ಹೊರಗಡೆ ಹೋಗಿ ಅಲ್ಲೆಲ್ಲ ಹೊರಗಡೆ ನಮಗೆ ತೋರಿಸಿ, ಎಲ್ಲ ಮಸ್ಕತ್ ಹೇಗಿದೆ ಏನು ಎತ್ತು ಅಂತ ಸ್ವಲ್ಪ ತೋರಿಸಿ ಅಂತ ಎಲ್ಲ ಹೇಳ್ತಾ ಇದ್ದೀರಲ್ಲ, ಹಾಗೆ ನಿಮಗೂ ಇವತ್ತು ತೋರಿಸೋಣ ಅಂತೇಳ್ಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ವಿಡಿಯೋ ಎಲ್ಲೂ ಸ್ಕಿಪ್ ಮಾಡಬೇಡಿ. ವಿಡಿಯೋ ಸ್ಕಿಪ್ ಮಾಡಿದರೆ ಆಮೇಲೆ ನೀವು ಅರ್ಧ ಮಸ್ಕತ್ತು ನೋಡಿದಾಗೆ ಆಗ್ತದೆ. ನೋಡಿ ಇಲ್ಲಿ ಹೇಗೆ ಇದೆ ನೋಡಿ ಬಿಲ್ಡಿಂಗ್ಗಳೆಲ್ಲ ನೋಡಿ, ಈ ಮರ ಎಲ್ಲ ಇದೆಯಲ್ಲ, ಇದು ಖರ್ಜೂರದ ಮರಗಳು. ಫ್ರೆಂಡ್ಸ್, ಎಂತ ಗೊತ್ತಾ, ಇಲ್ಲಿ ಮನೆಗಳೆಲ್ಲ ಒಂದೇ ಥರ ಈ ಬೆಂಕಿಪಟ್ಟಣ ಎಲ್ಲ ಜೋಡಿಸಿದಾಗೆ ಈ ಮನೆ ಮನೆಗಳೆಲ್ಲ ಇರೋದು ಇಲ್ಲಿ, ಬಿಲ್ಡಿಂಗ್ಗಳೆಲ್ಲ. ನೋಡಿ ನೋಡಿ ಖರ್ಜೂರದ ಮರ ನೋಡಿ, ಎಲ್ಲಿ ಎಲ್ಲಿ ನೋಡಿದ್ರೆ ಅಲ್ಲಿ ಖರ್ಜೂರದ ಮರ, ಖರ್ಜೂರದ ಮರ, ಖರ್ಜೂರದ ಮರ. ನೋಡಿ ನೋಡಿ ಮನೆ ನೋಡಿ, ಮನೆಗಳು ನೋಡಿ, ಬಿಲ್ಡಿಂಗ್ಗಳು ನೋಡಿ. ಫ್ರೆಂಡ್ಸ್, ಎಂತ ಗೊತ್ತಾ, ಇಲ್ಲಿ ಕಾರ್ಗಳೇ ಜಾಸ್ತಿ ಫ್ರೆಂಡ್ಸ್. ನಿಮ್ಮ ಇದು ಟೂ ವೀಲರ್ಸ್ಗಳೆಲ್ಲ ಇಲ್ಲವೇ ಇಲ್ಲ. ಒಂದೇ ಒಂದು ಟೂ ವೀಲರ್ಸ್ ನೋಡಲಿಲ್ಲ ನಾನು. ನಾನು ಸಾಧಾರಣ ಬಂದುಬಿಟ್ಟು ಎರಡು ವರ್ಷ ಆಯಿತು. ಎರಡು ವರ್ಷದಿಂದ ಒಂದೇ ಒಂದು ಟೂ ವೀಲರ್ಗಳು ಒಂದು ಮೂರು ನಾಲ್ಕು ನೋಡಿರ್ಬೋದೇನೋ ಅಷ್ಟೇ. ನೋಡಿ, ನೀವೆಲ್ಲಾದರೂ ನೋಡಿದ್ರ? ನೋಡಿದರೆ ಯಾರಾದರೂ ಒಬ್ಬರು ಇಲ್ಲಿ ಟೂ ವೀಲರು ಒಂದೇ ಒಂದು ನೋಡಿದರೆ ನನಗೆ ಹೇಳಿ, ಕಮೆಂಟ್ ಹಾಕಿ ನಾನು ನೋಡಿದೆ ಅಂತ. ನೋಡಿ ಇದೆಯಾ? ಒಂದೇ ಒಂದು ಟೂ ವೀಲರ್ ಇಲ್ಲ ಇಲ್ಲಿ. ಬರೀ car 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 car, ಎಲ್ಲೂ ನೋಡಿ ಕಾರು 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 ಕಾರು, ಕಾರುಗಳದೇ ದರ್ಬಾರು ಇಲ್ಲಿ. ಯಾಕಂದರೆ ಇಲ್ಲಿ ಪೆಟ್ರೋಲಿಗೆಲ್ಲ ರೇಟ್ ಕಡಿಮೆ. ಪೆಟ್ರೋಲ್ ರೇಟು, ಪೆಟ್ರೋಲ್ಗೆ ಎಷ್ಟಿದೆ ರೇಟು ಇಲ್ಲಿ? ಪೆಟ್ರೋಲಿಗೆ ರೇಟ್ ಕಡಿಮೆ ಇದೆ. ಹಾಗಾಗಿ ನಿಮ್ಮ ಆಫೀಸಲ್ಲಿ ಕೆಲಸ ಮಾಡೋರಿಗೆ ಸಾಧಾರಣ ಕಂಪ್ನಿಯಿಂದ ಎಲ್ಲರಿಗೂ ಒಂದೊಂದು ಕಾರ್ ಕೊಡ್ತಾರೆ ಆಫೀಸಿಂದಲೇ. ಹಾಗಾಗಿ ಎಲ್ಲರ ಹತ್ರನೂ ಕಾರ್ ಇದ್ದೇ ಇದೆ ಇಲ್ಲಿ. ನಾವು ಹಾಗೇ ಈಗ ವೀಸಾ ಆಫೀಸಿಗೆ ಹೋಗಿ ನಮ್ಮದು ವೀಸಾ ಕಾರ್ಡ್ ತಗೊಬರ್ಲಿಕ್ಕೆ ಹೋಗ್ತಾ ಇದ್ದೇವಲ್ಲ, ಅದಕ್ಕಿಂತ ಮುಂಚೆ ಹೊಟ್ಟೆಗೆ ಏನಾದರೂ ಸ್ವಲ್ಪ ಸ್ವಲ್ಪ ಚಾನ ಚಹಾ ಏನಾದರೂ ಹಾಕಿಕೊಳ್ಳೋಣ ಅಂತೇಳ್ಬಿಟ್ಟು ಬಂದ್ವಿ. ಇಲ್ಲೊಂದು ಹೋಟ್ಲಿದೆ ನಮ್ಮದು ಇಲ್ಲಿ, ಗೋಕುಲ್ ಅಂತ. ಇಲ್ಲಿ ಇಂಡಿಯನ್ ಫುಡ್ಡೆಲ್ಲ ಸಿಗ್ತದೆ. ನೋಡಿ, ಒಂದು ಬಸ್ಸು ನೋಡಿದ್ರಲ್ಲ, ನೋಡಿ ಒಂದೇ ಒಂದು ಬಸ್ಸು ನೋಡಿದ್ರಿ, ಅದು ಪ್ರೈವೇಟ್ ಬಸ್ಸು ಒಂದು. ನೋಡಿ ಇಲ್ಲಿ ನೋಡಿ ಮಸೀದಿ ಇದು. ನೋಡಿ ಒಂದು ಟ್ರಕ್ಕು ಒಂದು ಬಸ್ ನೋಡಿದ್ರಿ. ಟೂ ವೀಲರ್ಗಳು ಇಲ್ಲ ಇಲ್ಲಿ.
ನೋಡಿ, ಹೋಟ್ಲಿಗೆ ಬಂದ್ವಿ ನಾವು. ಇಲ್ಲಿ ಗೋಕುಲ್ ಅಂತ ಒಂದು, ಇಲ್ಲಿ ನಮ್ಮ ಊರಿಂದು ಫುಡ್ಡೆಲ್ಲ ಸಿಗ್ತದೆ, ಇಲ್ಲಿ ಇಂಡಿಯನ್ ಫುಡ್ಡೆಲ್ಲ ಸಿಗ್ತದೆ. ಹಾಗಾಗಿ ಇಲ್ಲಿಗೆ ಬಂದ್ವಿ ನಾವು. ಚಹಾ ಎಲ್ಲ ಕುಡಿದ್ಬಿಟ್ಟು ಆಮೇಲೆ ಆರೋಪಿಗೆ ಹೋಗೋಣ ಅಂತೇಳ್ಬಿಟ್ಟು ಬಂದ್ವಿ ಇಲ್ಲಿ. ನೋಡಿ, ಇದೇ ಹೋಟ್ಲು, ಇಲ್ಲಿ ಒಳಗಡೆ ಇದೆ ನೋಡಿ. ನೀವು ಅರ್ಧಂಬರ್ಧ ವಿಡಿಯೋ ನೋಡಬೇಡಿ, ಆಮೇಲೆ ನೀವು ಅರ್ಧಂಬರ್ಧ ಮಸ್ಕತ್ ನೋಡಿದಾಗೆ ಆಗ್ತದೆ. ಫುಲ್ಲು ವಿಡಿಯೋ ನೋಡಿ. ನೋಡಿ, ಇದು ಹೋಟ್ಲದು ಒಳಗಡೆ ಇರೋದು. ಇದು ಸಿಂಪಲ್ ಆಗಿದೆ ಹೋಟ್ಲೇನು, ಅಷ್ಟು ಇದೇನು ಗ್ರ್ಯಾಂಡ್ ಹೋಟ್ಲಲ್ಲ, ಸಿಂಪಲ್ ಆಗಿದೆ. ಆದರೆ ಇಂಡಿಯನ್ ಫುಡ್ ಎಲ್ಲ ಸಿಗ್ತದೆ ಇಲ್ಲಿ. ಹಾಗಾಗಿ ಇಲ್ಲಿಗೆ ಬಂದ್ವಿ ನಾವು. ನೋಡಿ, ಇದು ಫಿಶ್ ಟ್ಯಾಂಕು, ಅಕ್ವೇರಿಯಮ್. ಅದರೊಳಗಡೆ ಒಂದೆರಡು ಮೂರು ಫಿಶ್ಶು, ಒಂದು ಮೂರು ನಾಲ್ಕು ಇದ್ದಾವೆ ನೋಡಿ. ಆಮೇಲೆ ಒಂದು ಸಂ ಶಂಖ ಇಟ್ಟಿದ್ರು ನೋಡಿ, ದೊಡ್ಡದು ನೋಡಿ. ಫಿಶ್ಗಳು ಒಂದಕ್ಕೊಂದು ಮಾತಾಡ್ಕೊಳ್ತಾ ಇದ್ದಾವೆ ನೋಡಿ. ನೋಡಿ, ಇದು ಹೋಟ್ಲದು ಹೊರಗಡೆ ಮನೆಗಳು ನೋಡಿ ಫ್ರೆಂಡ್ಸ್, ಮನೆಗಳು ನೋಡಿ, ಬಿಲ್ಡಿಂಗ್ಗಳು ನೋಡಿ ಯಾವ ರೀತಿ ಇದ್ದಾವೆ ಅಂತ. ಕಲ್ಲರ್ಗಳು ಒಂದೇ ಥರ ಕಲ್ಲರ್ಗಳು. ಹಾಗೇ ನೋಡಿ, ಆ ಆಫೀಸ್ ಇದು ಆರೋಪಿಗೆ ಹೋದ್ವಿ, ಒಳಗಡೆ ಹೋದ್ವಿ, ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದ್ವಿ. ಆದರೆ ಒಳಗಡೆ ವೀಡಿಯೋ ಮಾಡಲಿಕ್ಕೆ ಬಿಡಲಿಲ್ಲ ನಮಗೆ. ಅಲ್ಲಿ ಒಳಗಡೆ ವೀಡಿಯೋ ಮಾಡಲಿಕ್ಕಿಲ್ಲ ಅಂತೆ, ಹಾಗಾಗಿ ಒಳಗಡೆ ವೀಡಿಯೋ ಮಾಡಲಿಕ್ಕೆ ಬಿಡಲಿಲ್ಲ ಅವರು. ಹಾಗಾಗಿ ವೀಡಿಯೋ ಮಾಡಲಿಲ್ಲ. ಅದೇ ಖುಷಿಯಲ್ಲಿ ನನಗೆ ಕಾರ್ಡ್ ಸಿಕ್ತು, ಅದೇ ಖುಷಿಯಲ್ಲಿ ನಾನು ಒಂದು ಹಾಡು ಹೇಳ್ತೇನೆ ಈಗ.
ನಿನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ. ರಾಮ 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 ರಾಮ, ನಿನ್ನಿಷ್ಟದಂತೆನ್ನ ಇಟ್ಟಿರುವೆ ರಾಮ, ನನ್ನಿಷ್ಟದಂತೆಲ್ಲ ಕೊಟ್ಟಿರುವೆ ರಾಮ, ಕಷ್ಟಗಳ ಕೊಡಬೇಡ ಎನಲಾರೆ ರಾಮ, ಕಷ್ಟ ಸಹಿಸುವ ಸಹನೆ ಕೊಡು ನನಗೆ ರಾಮ, ಕಷ್ಟ ಸಹಿಸುವ ಸಹನೆ ಕೊಡು ನನಗೆ ರಾಮ, ಕಷ್ಟ ಸಹಿಸುವ ಸಹನೆ ನಿನ್ನಷ್ಟು ರಾಮ. ರಘುರಾಮ ರಘುರಾಮ ರಾಮ ರಾಮ. ರಘುರಾಮ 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 ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ. ರಾಮ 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 ರಾಮ. ಒಳಿತಿ ನಡೆ ಮುನ್ನಡೆವ ಮನವ ಕೊಡು ರಾಮ, ಸೆಳೆತಕ್ಕೆ ಸಿಗದಂತೆ ಸ್ಥಿರತೆ ಕೊಡು ರಾಮ. ನೆನ್ನೆಗಳ ಪಾಪಗಳ ಸೊನ್ನೆಯಾಗಿಸು ರಾಮ, ನಾಳೆಗಳು ಪುಣ್ಯಗಳ ಹಾದಿಯಾಗಲಿ ರಾಮ. ನನ್ನ ಬಾಳಿಗೆ ನಿನ್ನ ಹಸಿವ ಕೊಡು ರಾಮ, ನನ್ನ ತೋಳಿಗೆ ನಿನ್ನ ಕಸುವ ಕೊಡು ರಾಮ. ಕಣ್ಣು ಕಳೆದರು ನಿನ್ನ ಕನಸ ಕೊಡು ರಾಮ, ನನ್ನ ಹರಣಕ್ಕೆ ನಿನ್ನ ಚರಣ ಕೊಡು ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ. ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ. ರಾಮ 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 ರಾಮ. ಕೌಸಲ್ಯೆಯಾಗುವೆನು ಮಡಿಲಲ್ಲಿರು ರಾಮ, ವೈದೇಹಿಯಾಗುವೆನು ಒಡನಾಡು ರಾಮ. ಪಾದುಕೆಯ ತಲೆಯಲಿಡು ಭರತನಾಗುವೆ ರಾಮ, ಸಹವಾಸ ಕೊಡು ನಾನು ಸೌಮಿತ್ರಿ ರಾಮ. ಸುಗ್ರೀವನಾಗುವೆನು ಸ್ನೇಹ ಕೊಡು ರಾಮ, ಹನುಮನಾಗುವೆ ನಿನ್ನ ಸೇವೆ ಕೊಡು ರಾಮ. ಹನುಮನಾಗುವೆ ನಿನ್ನ ಸೇವೆ ಕೊಡು ಶಬರಿಯಾಗುವೆ ನಿನ್ನ ಭಾವ ಕೊಡು ರಾಮ. ರಘುರಾಮ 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 ರಾಮ, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ. ನಿನ್ನಷ್ಟು ನೆಮ್ಮದಿಯು ಎಲ್ಲಿಹುದೋ ರಾಮ. ರಾಮ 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 ರಾಮ, ಋತ ನೀನೆ ಋತು ನೀನೆ ಶ್ರುತಿ ನೀನೆ ರಾಮ. ಮತಿ ನೀನೆ ಗತಿ ನೀನೆ ದ್ಯುತಿ ನೀನೆ ರಾಮ.
ಆರಂಭ ಅಸ್ತಿತ್ವ ಅಂತ್ಯ ನೀ ರಾಮ, ಪೂರ್ಣನೇ ಪ್ರಕಟನೇ ಆನಂದ ರಾಮ. ಹರ ನೀನೆ ಹರಿ ನೀನೆ ಬ್ರಹ್ಮ ನೀ ರಾಮ, ಹರ ನೀನೆ ಹರಿ ನೀನೆ ಬ್ರಹ್ಮ ನೀ ರಾಮ. ಗುರಿ ನೀನೆ ಗುರು ನೀನೆ ಹರಿವು ನೀ ರಾಮ, ಗುರಿ ನೀನೆ ಗುರು ನೀನೆ ಹರಿವು ನೀ ರಾಮ. ರಾಮ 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 ರಾಮ, ಇನ್ನಷ್ಟು ಬೇಕೆನ್ನ ಹೃದಯಕ್ಕೆ ರಾಮ, ನಿನ್ನಷ್ಟು ನೆಮ್ಮದಿ ಎಲ್ಲಿಹುದೋ ರಾಮ. ಕಡೆಗೂ ತೋರಿಸ್ತಾ ಇದ್ದೀನಿ ನಿಮಗೆ ನಾನು ಮಸ್ಕತ್ತನ್ನು. ನೋಡಿ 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 ನೋಡ್ತಾ ಇದ್ದೀರಲ್ಲ, ಯಾರು ಸ್ಕಿಪ್ ಮಾಡಿಲ್ಲಲ್ಲ ವೀಡಿಯೋನ. ಸ್ಕಿಪ್ ಮಾಡಿದರೆ ಆಮೇಲೆ ಮತ್ತೆ ತೋರಿಸಿ ಅಂತ ಹೇಳಿದರೆ ನಾನು ತೋರಿಸೋದಿಲ್ಲ, ಗೊತ್ತಾಯ್ತಾ? ಹಾಂ, ಒಂದು ಕಡೆಯಿಂದ ನೋಡಿ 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 ನೋಡಿ. ಇದೆಲ್ಲ ಈ ಬೇವಿನ ಮರ, ಇದು ಬೇವು ಬೇವಿನ ಮರ, ಖರ್ಜೂರ ಮರನೇ ಜಾಸ್ತಿ ಇಲ್ಲಿ. ಬೇವು, ಕೈ ಬೇವು ಹೇಳ್ತಾರಲ್ಲ ಅದು, ಅದು ರೋಡ್ ಸೈಡು ಅದು ಇದೆ. ಮತ್ತು ಖರ್ಜೂರ ಮರನೂ ಬೇವಿನ ಮರನೇ ಜಾಸ್ತಿ. ನೋಡಿ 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 ನೋಡಿ
ವಿಡಿಯೋ ಸ್ಕಿಪ್ ಮಾಡಬೇಡಿ. ನಿಮಗೆ ವಿಡಿಯೋ ಮಸ್ಕತ್ತು ನೋಡಿದ್ದು ತುಂಬ ಖುಷಿ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ, ಹಾಗೇ ಒಂದು ಲೈಕ್ ಕೊಡಿ. ಮಸ್ಕತ್ತಿನ ಟೂರು ಹೇಗೆ ಇತ್ತು ಅಂತೇಳ್ಬಿಟ್ಟು ನನಗೆ ಒಂದು ಕಮೆಂಟ್ ಹಾಕಿ, ಗೊತ್ತಾಯ್ತಾ? ಹ್ಞೂ ಓಕೆ, ಹಾಗೆ ನೋಡ್ಕೊಳ್ತೀರಿ. ನೋಡಿ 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 ನೋಡಿ. ತುಂಬ ದಿನದಿಂದ ವೀಡಿಯೋ ಮಾಡಬೇಕು ವೀಡಿಯೋ ಮಾಡಬೇಕು ವೀಡಿಯೋ ಮಾಡಬೇಕು ಅಂತ ಇದ್ದೆ, ಆಗ್ತಾನೇ ಇರಲಿಲ್ಲ. ಇನ್ನು ಅಲ್ಲಿ ಇಲ್ಲಿ ಹೋಗ್ತಾ ಇರ್ತೀವಿ, ಮಾಡ್ತಾ ಇರ್ತೀನಿ, ಅದು ಸರಿಯಾಗಿ ವೀಡಿಯೋನೇ ಬರೋದಿಲ್ಲ. ಪಾಪು ಇರ್ತಾನಲ್ಲ, ಹಾಗಾಗಿ ವೀಡಿಯೋನೇ ಮಾಡೋಕ್ಕಾಗೋದಿಲ್ಲ. ಇವತ್ತಾಗಿದ್ದಾಗಲಿ ಅಂತೇಳ್ಬಿಟ್ಟು ಒಂದು ವೀಡಿಯೋ ಮಾಡಿಬಿಟ್ಟು ನಿಮಗೆ ಮಸ್ಕತ್ತು ತೋರಿಸಿಯೇ ಬಿಡುವ ಅಂತೇಳ್ಬಿಟ್ಟು ಒಂದು ವೀಡಿಯೋ ಮಾಡಿದ್ದೇನೆ. ನೋಡೋಣ ಎಷ್ಟು ಜನ ನೋಡ್ತಾರೆ, ಇದು ಎಷ್ಟು ಜನಕ್ಕೆ ಇಷ್ಟ ಆಗ್ತದೆ, ಯಾರೆಲ್ಲ ನೋಡ್ತಾರೆ, ಇನ್ನೂ ಬೇರೆ ಕಡೆ ಎಲ್ಲ ತೋರಿಸಿ ಅಂತೇಳಿದರೆ ಆಮೇಲೆ ತೋರಿಸ್ತೇವೆ ನಾವು. ವಿಡಿಯೋ ಹಾಕಿದ್ದೇನೆ, ನಿಮಗೆ ಇಷ್ಟ ಆಗುತ್ತೆ ಇಷ್ಟ ಆಗುತ್ತೆ ಅಂದ್ಕೊಂಡೇ ಮಾಡಿದ್ದೀನಿ. ನೋಡಿ ಇಲ್ಲಿ, ನೋಡಿ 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 ನೋಡಿ, ನೋಡಿದ್ರಾ ನೋಡಿದ್ರಾ, ನೋಡ್ತಾ ಇದ್ದೀರಲ್ಲ. ಸುಮ್ಮನೆ ವಿಡಿಯೋ ಸ್ಕಿಪ್ ಮಾಡ್ಕೊಂಡು ಸ್ಕಿಪ್ ಮಾಡ್ಕೊಂಡು ಹೋಗ್ತಾ ಇದ್ದೀರಾ, ಅಲ್ಲ ನೋಡ್ತಾ ಇದ್ದೀರಾ?
ಈಕ್ವಲ್ ಐದು ಸಾವಿರ
ನೋಡಿ ಇಲ್ಲಿ ಸಿಗ್ನಲಲ್ಲಿ ನಿಲ್ಲಿಸಿದ್ದಾರೆ.
ಲಂಚ್
ಸ್ವಲ್ಪ ಸಿಗ್ನಲ್ಲು ಇದಾದಮೇಲೆ
ಲಂಚ್.
ಮತ್ತೆ ಸ್ವಲ್ಪ ಮೂವ್ ಆಗ್ತೀವಿ ನೋಡಿ.
ಎರಡು ವಾರಕ್ಕೆ ಐದು ಸಾವಿರ ಇತ್ತಾ?
ಹ್ಞೂ, ಒಂದು ವಾರ ಮಾತ್ರ ಆಯ್ತು.
ಹ್ಞೂ, ಒಂದು ವಾರ ಐದು ಸಾವಿರ ಇತ್ತು.
ಮತ್ತೊಂದು
ಹ್ಞೂ.
ಅದರಲ್ಲಿ ಅಲ್ಲಿ ತುಂಬ ಸೌಂಡ್ ಇತ್ತು, ಹಾಗೆ ಮನೆಗೆ ಬಂದುಬಿಟ್ಟು
ಅಲ್ಲಿ ಅವರು ಕೋರ್ಸ್ ವೈಸ್ ತರ್ತಾರೆ ಅವರು. ಫಸ್ಟ್ ಕೋರ್ಸ್, ಸೆಕೆಂಡ್ ಕೋರ್ಸ್ ಆ ಥರ.
ಸ್ವಲ್ಪ ವಾಯ್ಸ್ ಮನೇಲಿ ಕೊಟ್ಟಿದ್ದು ನಾನು, ಇನ್ನು ಸ್ವಲ್ಪ ಅಲ್ಲೇ ಮಾಡಿದೆ, ವಾಯ್ಸ್ ಕೊಟ್ಟೆ.
ಅಂದರೆ ಅದಕ್ಕೆ ಮಿಷಿನ್ ಅದು ಮಾಡಿ ಮಾಡಿ ಪ್ಲೇಟಿಂಗ್ ಮಾಡಿ.
ಗೊತ್ತಾ ಫ್ರೆಂಡ್ಸ್, ಅದು ವಿಡಿಯೋ ಒಂದು ಹೇಗಾದರೂ ಮಾಡ್ಬೋದು, ಅದರ ಎಡಿಟಿಂಗ್ ಕೆಲಸ
ಆಫ್ಲೈನಲ್ಲಿ
ಅಲ್ಲಿ ಜೆ ಡಬ್ಲ್ಯೂ ಅಲ್ಲಿ ಉಂಟು, ನಾನು ನೋಡಿದೆ.
ಉಂಟಲ್ಲ, ಭಾರಿ ಮಂಡೆ ಬಿಸಿ ಮಾರ್ರೆ.
ತ್ರೀ ಕೋರ್ಸಿಗೆ ಹದಿನೆಂಟು ರಿಯಾಲ್,
ಎಂತ ಮಾಡೋದು,
ಹೌದು.
ತುಂಬ ಟೆನ್ಷನ್ ಆಗ್ತದೆ.
ಫೈವ್ ಕೋರ್ಸಿಗೆ ಫೋರ್ಟಿ ರಿಯಾಲ್.
ಅದಕ್ಕೆ ತಕ್ಕ ವ್ಯೂಸ್ ಬಂದರೆ ಪರವಾಗಿಲ್ಲ, ನಾವು ಅಷ್ಟು ಕಷ್ಟಪಟ್ಟು ವಿಡಿಯೋ ಮಾಡಿ ಅದನ್ನು ಎಡಿಟಿಂಗ್ ಎಲ್ಲ ಮಾಡಿ ಯೂಟ್ಯೂಬಿಗೆ ಹಾಕಿದಾಗ ಅದಕ್ಕೆ ತಕ್ಕ ವ್ಯೂಸ್ ಬಂದರೆ ಒಂದು ಖುಷಿ ಆಗ್ತದೆ, ನಾವು ಕಷ್ಟಪಟ್ಟಿದ್ದಕ್ಕೊಂದು ಸಾರ್ಥಕ ಉಂಟಲ್ಲ, ಸಾರ್ಥಕ ಆಯ್ತಲ್ಲ ಅಂತ.
ಏಳು ಕೆ ಜಿ ತೂಕ ಹಾಕಿ ಐದು ರಿಯಾಲ್.
ಇದು ಯಾರು ನೋಡದಿದ್ರೆ ತುಂಬ ಬೇಜಾರಾಗ್ತದೆ, ವ್ಯೂಸ್ ಎಲ್ಲ ಕಡಿಮೆ ಇದ್ರೆ ಉಂಟಲ್ಲ.
ಯಾರು ನೋಡದೇ ಇದ್ರೆ ಛೇ ಇಷ್ಟೇವಾ ನಮ್ಮ ಒಂದು ಇಷ್ಟು ಕಷ್ಟಪಟ್ಟು ಮಾಡಿದ ಒಂದು ವಿಡಿಯೋಗೆ ಪ್ರತಿಫಲ ಸಿಕ್ಕಿದ್ದು ಇಷ್ಟೇವಾ ಅನ್ನಿಸ್ತದೆ ಒಮ್ಮೊಮ್ಮೆ. ಅದಕ್ಕೆ ನೋಡಿ ಫ್ರೆಂಡ್ಸ್, ನೀವು ಸ್ಕಿಪ್ ಮಾಡಬೇಡಿ ಆಯಿತಾ. ಸ್ಕಿಪ್ ಮಾಡಿದರೆ ನಿಮಗೆ ದುಬೈ ಇದು ದುಬೈ ಅಲ್ಲ ಮಸ್ಕತ್ತು ಒಮನ್ ಹೇಗಿದೆ ಅಂತ ಆಮೇಲೆ ಗೊತ್ತಾಗೋದಿಲ್ಲ ನಿಮಗೆ. ಸ್ಕಿಪ್ ಮಾಡ್ದಲೇ ನೋಡಬೇಕು ಒಂದು ವಿಡಿಯೋ ಹಾಕಿ.